ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಜಿಟಿ ಜಿಟಿ ಮಳೆಯಲ್ಲಿ ಶ್ರೀ ವಿನಾಯಕನ ಆಗಮನ. ಶ್ರೀ ಗಜಾನನ ಯುವಕ ಮಂಡಳದವರು ಶ್ರೀ ಗಜಾನನ ಆಗಮನಕ್ಕೆ ನವ ಉಲ್ಲಾಸದಿಂದ ಯುವಕರೆಲ್ಲರೂ ಸೇರಿ ಮಳೆಯಲ್ಲಿ ಸಹ ಲಾರಿ ಹಾಗೂ ಟ್ರ್ಯಾಕ್ಟರ್ನಲ್ಲಿ ಬರುತ್ತಿರುವುದನ್ನು ಶ್ರೀ ಗಜಾನನ ಆಗಮನಕ್ಕೆ ಮಹಿಳೆಯರು ತುಂಬಿದ ಬಿಂದಿಗೆ ಹಾಗೂ ಆರತಿಯೊಂದಿಗೆ ಕಾಯುತ್ತಿದ್ದರು. ಶ್ರೀ ಗಣೇಶನ ಆಗಮನದಿಂದ ಉತ್ಸಾಹದಿಂದ ಹೆಜ್ಜೆ ಹಾಕಿದರು. ಗಣೇಶ ಚತುರ್ಥಿಯ ಮೂಲ ಇನ್ನೂ ತಿಳಿದಿಲ್ಲವಾದರೂ 1893ರಲ್ಲಿ ಮಹಾರಾಷ್ಟ್ರದಲ್ಲಿ ಪ್ರಮುಖ ವಸಾಹತುಶಾಹಿ ವಿರೋಧಿ ಸ್ವಾತಂತ್ರ್ಯ ಹೋರಾಟಗಾರ ಲೋಕಮಾನ್ಯ ಬಾಲ ಗಂಗಾಧರ ತಿಲಕ್ ಅವರು ಸಾರ್ವಜನಿಕ ಆಚರಣೆಯನ್ನು ಪ್ರಾರಂಭಿಸಿದ ನಂತರ ಇದು ಹೆಚ್ಚು ಜನಪ್ರಿಯವಾಯಿತು. ಇದು ಹಿಂದೂ ರಾಷ್ಟ್ರೀಯತಾವಾದಿ ಗುರುತನ್ನು ರೂಪಿಸಲು ಮತ್ತು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ದಂಗೆ ಏಳಲು ಒಂದು ಸಾಧನವಾಗಿತ್ತು. ಪಠ್ಯಗಳನ್ನು ಓದುವುದು, ಹಬ್ಬ ಮಾಡುವುದು, ಅಥ್ಲೆಟಿಕ್ ಮತ್ತು ಸಮರ ಕಲೆಗಳ ಸ್ಪರ್ಧೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಸಲಾಗುತ್ತದೆ. ನಗರದ ಪ್ರಮುಖ ಬೀದಿ ಬೀದಿಯಲ್ಲಿ ಹಾಗೂ ವಿವಿಧ ಹಳ್ಳಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತಿದೆ. ಆದ್ದರಿಂದ ಯುವಕರು, ಯುವತಿಯರು, ಗಣ್ಯಮಾನ್ಯರು, ಮುಖಂಡರು ಹಾಗೂ ಮಹಿಳೆಯರು, ಮಕ್ಕಳು ಮಂದಹಾಸದಲ್ಲಿ ಮಿಂದೆದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
Shri Krantiveera Sangolli Rayanna Gajanana ಯುವಕ ಮಂಡಳ ಜಂಟಿ ಹುಕ್ಕೇರಿ ಸತತವಾಗಿ ಯಶಸ್ವಿ ಸುಮಾರು 30ರಿಂದ 35ನೇ ವರ್ಷದ ಗಣೇಶ ಉತ್ಸವ ಸಮಿತಿಯನ್ನು ಪ್ರತಿ ವರ್ಷದ ಪದ್ಧತಿಯಂತೆ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಮಂಡಳದ ಯುವಕ ಮಿತ್ರರು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಗಣೇಶನ ಕೂಡಿಸುವ ಸಮಾರಂಭವನ್ನು ಯಶಸ್ವಿ ಮಾಡುತ್ತಿದ್ದೇವೆ ಸರ್.
ಎಲ್ಲಿ ಮಂಡಳದಿಂದ ಜೆಂಡಾ ಕಡೆ.
ಜೆಂಡಾ ಕಡೆ ಸರ್, ಹುಕ್ಕೇರಿ.
ಕಾಡಸಿದ್ದೇಶ್ವರ ಗಣಪತಿ ಕಮಿಟಿ ರೀ, ಸಾವಳಿ ಗಲ್ಲಿ. ನಾವು ಒಂದು 27 ವರ್ಷ ಕೊಂಡ್ಕೊಟ್ಟು ಬಂದೇವ್ರಿ. ಆಲ್ರೆಡಿ ನಡ್ಸ್ಕೊತ ಹೊಂಟಿದೇವ್ರಿ ಹಂಗಾರೆ. ಮತ್ತು ಇದು ಏನೈತ್ರಲ್ಲ, ಹಂಗೆ ಸಾರ್ವಜನಿಕ ನಡ್ಸ್ಕೊತ ಹೋಗ್ತಾರೆ. ನಾವು ಇನ್ನು ಮುಂದೆ ಆದ್ರೂ ಭೀ. ಹಾಂ, ಮಂಡಳಿ ಏನೈತ್ರಲ್ಲ, ಎಲ್ಲರೂ ಕೂಡಿ ಇನ್ನು ಮುಂದಾದ್ರೂ ನಡ್ಸ್ಕೊತ ಹೋಗ್ತಾರೆ. ಯಾವುದೇ ಒಂದು ಇದ ಇಲ್ದ ಒಟ್ಟು ಮಾಡ್ಕೊತ ಹೋಗ್ತಾರೆ ಹಿಂಗಾರಿ. ಹುಡುಗರ್ಲ ಯುವಕ ಮಂಡಳ ಏನು ಸದಸ್ಯರದಾರಲ್ಲ, ಎಲ್ಲರೂ ಯುವಕದಿಂದ ಮತ್ತಿಂದ ಮಾಡೋದವ್ರಿ.
ಗಜಾನನ ಆಶೀರ್ವಾದದಿಂದ 27 ವರ್ಷ ಐತ್ರಿ ನಾವು ಕುಣ್ಸಾಕತ್ತ. ಹಿಂಗೆ ಇನ್ನೂ ಅವನ ಆಶೀರ್ವಾದದಿಂದ ಕುಣ್ಸ್ಕೊತ ಹೋಗ್ತೇವತ್ತ ಐತ್ರಿ. ಮತ್ತು ಈಗ ನಾವು ಕನಗಲದಿಂದ ಕನಲ್ಗ ಶಂಕೇಶ್ವರ ಮಾರ್ಗದಿಂದ ಹುಕ್ಕೇರಿಗೆ ಬಂದೇವ್ರಿ ಈಗ. ಇನ್ನು ನಮ್ಮದು ಇಲ್ಲಿಂದ ಸದಸ್ಯರಿಂದ ಎಲ್ಲ ಘೋಷಣೆ ಕೊಟ್ಕೋತ ನಮ್ಮ ಮಂಡಳಕ್ಕೆ ಹೋಯ್ತೇವ್ರಿ. ಶ್ರೀ ಕಾಡಸಿದ್ದೇಶ್ವರ ಬಾಲಗಜಾನ ಯುವಕ ಮಂಡಳ ನಮ್ದು, ಹಳದಕೆರೆ ಹುಕ್ಕೇರಿ. ಇನ್ನು ಮುಂದೂ ಹಿಂಗೆ ನಮಗೆ ನಡ್ಕೊಂಡು ಹೋಗ್ತಾ ಅಂದ್ ಅಜ್ಜ ಆಶೀರ್ವಾದ ಕೊಡ್ಲಿ ತಂದು ಬೇಡ್ಕೋತೇವ್ರಿ.
ಶಿವಾಜಿನಗರ ಗಲ್ಲಿ ಐತಿ. ನಾವು 27 ವರ್ಷ ಕೊಂಡಾಗ ಗಣಪತಿ. ನಮ್ಮ ಸರ್ಕಾರ ವತಿಯಿಂದ ಯಾವುದೂ ಅನುದಾನ ಏನಾರ ಬಂದಿಲ್ಲ. ನಮ್ಗೆ ಯಾವ ಪ್ರೋತ್ಸಾಹಧನ ಸಿಕ್ಕಿಲ್ಲ ನಮ್ಗೆ.
ಎಲ್ಲ ನೀವು ಸದಸ್ಯರು ಆಯ್ಕೆ ಮಾಡತ್ತೀರಿ?
ಹಾಂ, ಸದಸ್ಯ. ಸದಸ್ಯ ಆಯ್ಕೆ ಮಾಡಿ ನಾವು ಸಂಸ್ಥೆ ಒಪ್ಪಿಸಿ.
ಎಷ್ಟು ಮಂದಿ ಇದೀರಿ ನೀವು ಕಮಿಟಿಯಾಗ? ಎಷ್ಟು ಮಂದಿ ಇದೀರಿ ಕಮಿಟಿಯಾಗ?
ಕಮಿಟಿ ಒಂದು 15 ಮಂದಿ ಇದೇವ್ರಿ ನಾವು. ಎಲ್ಲ ಕೂಡಿ ಮಾಡ್ಕೊ ಬಂದೇವ್ರಿ.
ಮತ್ತು ವಯಸ್ಕರ, ಹಿರಿಯರ?
ಹಿರಿಯರು ಅಂದ್ರೆ ನಾವು ಇದೇವ್ರಿ. ಎಲ್ಲ ಒಂದೊಂದು ಇಬ್ಬರು ಮಂದಿ ಅದಾರ ಹಿರಿಯರ. ಮನ್ಯಾಗ ಅದಾರ, ಈಗ ಸ್ಟೇಜ್ದಾಗ ಅದಾರ. ಅವ್ರು ಅಲ್ಲಿ ಹೋದ ನಂತರ ಬರ್ತಾರೆ ನಮ್ಮ ಮೇಲೆ.
ಈಗ ನೀವು ಗಣಪತಿ ಎಲ್ಲಿಂದ?
ಎಲ್ಲಿಂದ ತಂದ್ರಿ? ಯಾವೂರಿಂದ ತಂದ್ರಿ?
ಎಲ್ಲಿ ಮನೆ ತರ್ತಾರೆ.
ಹಾಂ ರೀ. ಎಷ್ಟು ಗಂಟೆಗೆ ಹೋಗಿರಿ?
ನಾವು ಹೋಗಿದ್ದು 6 ಗಂಟೆಗೆ ಹೋಗಿದ್ದೀವಿ.
ಹಾಂ ರೀ.
ಈ ಟೈಮ್ ಬಂದೇವ್ರಿ.
ಸರಿ. ಈಗ ಹೋಗಿ ಸ್ಥಾಪನೆ ಎಷ್ಟು ಗಂಟೆಗೆ ಮಾಡೋರ್ದ್ರಿ?
ಇನ್ನೊಂದು ಅರ್ಧ ತಾಸು.
ಅರ್ಧ ತಾಸು. ಸರಿ.